ನಿನ್ನೆಯಿಂದಲೂ ಇಲ್ಲಿ ಸೌಂಡೇ ಕಮ್ಮಿ ಆಗಿಲ್ಲ. ಅಣ್ಣ, ಮನ್ವಿತ್ ಅಣ್ಣ, ಪ್ಲೀಸ್ ಸ್ವಲ್ಪ.
ಗರ್ಭಗುಡಿ ನೋಡ್ತಿದ್ದಾಗೆ ಅಲ್ಲೇ ಖುಷಿ ಆಯಿತು, ಸಿಕ್ಕಾಪಟ್ಟೆ ಖುಷಿ ಆಗ್ಬಿಡ್ತು. ಬಟ್ ಆದರೆ ಹೊಟ್ಟೆನಲ್ಲಿ ಕಾವು ಕಾವು ಸೌಂಡ್ ಕೇಳಿಸ್ತಿತ್ತು. ಬೆಳಗ್ಗೆ ಥರ ತೋರಿಸ್ಬಿಟ್ಟು ದಿವ್ಯಾ ಮಿಸ್ you ಅಂತ ಹೇಳ್ತಾಯಿದ್ರು. ನಾನು
ಹೌದಾ?
ಏನು ಅಂತಿದ್ರು. ಕೆಲವೊಬ್ರು ಈ ರೀತಿ ಪ್ರೀತಿಯಿಂದ ಕೊಡ್ತಾರೆ, ಒಂದು ಹಣ್ಣು ಎಕ್ಸ್ಟ್ರಾನು ಕೂಡ ಕೊಟ್ಟರು. ಕೆಲವು
ಜಾಸ್ತಿ ಈ ಹೂ ಮಾಡ್ಬಿಟ್ಟು ಗಲೀಜ್ ಮಾಡಕ್ ಬಿಡುತ್ತೆ, ಹಾಗೆ ಬೇಗ.
ಅಂದಿದ್ದಕ್ಕೆ ಸಂತುನೇ ಅಡುಗೆ ಮಾಡ್ತಾವ್ರೆ. ಸ್ಮೆಲ್ ಮಾತ್ರ ಗಮ್ ಅಂತ ಬರ್ತೈತೆ. ಸಂತು, ಏನದು?
Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫುಲ್ ಸೌಂಡಲ್ಲೇ ಐತೆ, ನಿನ್ನೆಯಿಂದಲೂ ಇಲ್ಲಿ ಸೌಂಡೇ ಕಮ್ಮಿ ಆಗಿಲ್ಲ. ಅಣ್ಣ, ಮನ್ವಿತ್ ಅಣ್ಣ, ಪ್ಲೀಸ್ ಸ್ವಲ್ಪ ನಾನು ವಿಡಿಯೋ ಮಾಡ್ಕೊಳಕ್ ಬಿಡ್ತೀರಾ? ಓಕೆ. ನಿನ್ನೆಯಿಂದ ಸೌಂಡ್ ಕೇಳೋದಕ್ಕೆ ಆಯ್ತಾ ಇಲ್ಲ, ಅಷ್ಟು ಗಲಾಟೆ ಮಾಡೋರೆ. ನೈಟಲ್ಲಿ ಎಲ್ಲರೂ ಮಲಗಿರೋದು ಎಷ್ಟು ಗಂಟೆ ಗೊತ್ತಾ? ಮಕ್ಕಳೆಲ್ಲ ಒಂದು 12, 1 ಗಂಟೆಗೆ ಮಲಗಿದ್ರೆ ನಾವು ಎರಡು, ಎಷ್ಟು, 2 ಗಂಟೆಗೆ ಮಲಗಿದ್ದೀವಿ ನಾವು. ಇನ್ನು ಇವಾಗ ಬೆಳಗ್ಗೆ ಎದ್ದು ಎಲ್ಲರೂ 5 ಗಂಟೆಗೆ ಎದ್ದು ಅದನ್ನು ಮಲಗಕ್ ಬಿಟ್ಟಿಲ್ಲ, ಮಲಗಿಲ್ಲ ಅಲ್ಲ, ಅದು ಮಲಗಕ್ ರೆಡಿ ಇತ್ತು, ಬಿಟ್ಟಿಲ್ಲ.
ಮಲಗಿಲ್ಲ.
ಎಲ್ಲರೂ ಎದ್ದು ಫ್ರೆಶ್ ಅಪ್ ಆಗಿ ರೆಡಿ ಆಗಿದ್ದೀವಿ. ಇನ್ನು ಸೌಮ್ಯನು ಕೂಡ ದೇವ್ರ ಮನೆ ದೀಪ ಹಚ್ಚಿ ಅವ್ರು ರೆಡಿ ಆಗೋದಕ್ಕೆ ಹೋಗಿದ್ದಾರೆ. ಇನ್ನು ನಾವು ಹೊರಡೋದಕ್ಕೆ ಅಂತ ಹೇಳಿ ಈ ಟಿಟಿನೂ ಕೂಡ ಬಂದು ನಿಂತಿದೆ. ಕಾರು ಮತ್ತೆ ಸ್ಕೂಟ್ರು ಯಾವ್ದ್ರಲ್ಲೂ ನಾವುಗಳು ಸಾಕಾಗೋದಿಲ್ಲ ಅಂತ ಹೇಳಿ, ಹಾಗಾಗಿ ಇವಾಗ ಎಲ್ಲರೂ ಕೂಡ ರೆಡಿಯಾಗಿ ಹೊರಡ್ಬೇಕು. ಇನ್ನು ಸೌಮ್ಯಗೋಸ್ಕರ ವೆಯ್ಟಿಂಗು. ಎಲ್ರದ್ದು ರೆಡಿ ಆಗಿದ್ದಾಯ್ತು, ಸೌಮ್ಯ ಒಬ್ರು ರೆಡಿ ಆಗ್ಬೇಕು ಅಂದ್ರೆ ಪಾಪ ನಿನ್ನೆ ಸಿಕ್ಕಾಪಟ್ಟೆ ಗಲೀಜ್ ಮಾಡಿದ್ವಿ. ಪ್ಲೀಸ್ ಎಲ್ಲರೂ ಇವ್ರ ಬಗ್ಗೆ ಮಾತ್ರ ಕಮೆಂಟ್ ಮಾಡೋದು ಬರಿಬೇಡಿ. ಎಲ್ಲ ವಿಡಿಯೋದಲ್ಲೂ ನನ್ನ ತೋರ್ಸು, ನನ್ನ ತೋರ್ಸು, ನನ್ನ ತೋರ್ಸಿಲ್ಲ ಅಂತ ಕಂಪ್ಲೇಂಟ್ ಮಾಡ್ತಾರೆ. ಅದಕ್ಕೋಸ್ಕರ ಇವ್ರನ್ನ ಇದರಲ್ಲಿ ಮೆನ್ಷನ್ ಮಾಡಿ ತೋರಿಸ್ತಾ ಇದ್ದೀನಿ. ಮೇಯ್ನ್ ಇವ್ರ ಬಗ್ಗೆ ಮಾತ್ರನೇ ಕಮೆಂಟ್ ಮಾಡಿ, ನನ್ನ ಬಗ್ಗೆನೂ ಮಾಡಬೇಡಿ. ಇದು ಈ ವಿಡಿಯೋದಲ್ಲಿ ಮಾತ್ರ. ಮಾನ ಮರ್ಯಾದೆ ಎಲ್ಲ ಇರೋದನ್ನ ಹೇಳಿದ್ರೆ ನೋಡಿ ಮಾನ ಮರ್ಯಾದೆ ತೆಗ್ದೆ ಅಂತ ಹೇಳ್ತಾವ್ರೆ. ಇನ್ನು ಸೌಮ್ಯ ರೆಡಿ ಆಗ್ತಾ ಇದ್ದಾರೆ. ಇನ್ನು ಅವ್ರು ರೆಡಿ ಆಗ್ತಿದ್ದಾಗೇನೆ ಹೊರಡ ಅಂಥದ್ದು. ಇನ್ನು ಇಲ್ಲಿ ಇವತ್ತು ಹೋಗ್ತಾ ಇರೋದು ಬಂದು ನಮ್ಮೆಲ್ಲರೂ ಫೇವ್ರೇಟ್ ಪ್ಲೇಸು ಚಾಮುಂಡಿ ಬೆಟ್ಟಕ್ಕೆ ಹೊರಟಿದ್ದೀವಿ. ಎಲ್ಲರೂ ಕೂಡ ಆಷಾಢ ಆಗಿರೋದ್ರಿಂದ ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತ ಇವಾಗ ಹೊರಟಿದ್ದೀವಿ. ಬನ್ನಿ, ಇವಾಗ ಎಲ್ಲರೂ ರೆಡಿ ಆದಮೇಲೆ ಹೊರಡ್ತೀವಿ.
ಎಲ್ಲರೂ ಹೊರಡೋದ್ರೊಳಗೆ 10:30 ಟೈಮ್ ಆಯಿತು. ಮನೆ ಹತ್ರನೇ 10:30 ಆಗೋಗಿತ್ತು. ಇನ್ನು ಹೊರಟ್ವಿ. ಹೊರಟಿದಾದ್ಮೇಲೆ ಮೈಸೂರಲ್ಲಿ ವೆದರ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಮಳೆನೂ ಕೂಡ ಇರಲಿಲ್ಲ, ಹಾಗೆ ತೀರಾ ಬಿಸಿಲೂ ಕೂಡ ಇರಲಿಲ್ಲ. ಆದಷ್ಟು ವಾಮಾಗಿತ್ತು ವೆದರು, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಅಂತೂ. ಅದರಲ್ಲೂ ಇಲ್ಲಿ ಹಸಿರು ತುಂಬಿರೋ ರೋಡ್ಗಳು, ಇಲ್ಲಿ ಓಡಾಡೋದು ಕೂಡ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಬ್ಯಾಂಗ್ಳೂರಲ್ಲಿ ತೀರಾ ಟ್ರಾಫಿಕ್ ಇರುತ್ತೆ. ಈ ರೀತಿ ಖಾಲಿ ರೋಡ್ಗಳು ಸಿಗೋದು ಅಪರೂಪ, ಸಿಗೋದೇ ಇಲ್ಲ ಅಂತಲ್ಲ, ಅಪರೂಪ. ಬಟ್ ಈ ರೀತಿ ಮೈಸೂರಲ್ಲಿ ಆಲ್ಮೋಸ್ಟ್ ಇರುತ್ತೆ. ದಸರಾ ಟೈಮಲ್ಲಿ ಮಾತ್ರ ಟ್ರಾಫಿಕ್ ಅನ್ನೋ ಥರ ಇರುತ್ತೆ. ಒಂದು ರೀತಿ ಖುಷಿಯಾಗಿ ನೆಮ್ಮದಿಯಾಗಿತ್ತು. ಎಲ್ಲರೂ ಕೂಡ ಹೀಗೆ ಸುತ್ತಾಡೋದಕ್ಕೆ ಹೊರಟಿದ್ದು ಮಾತ್ರ ಇನ್ನೂ ಕೂಡ ಚೆನ್ನಾಗಿದೆ ಅನಿಸ್ತು.
ಏ ಮೆಲ್ಗೆ ಎಲ್ಲರೂ ಬೆಟ್ಟ ಹಾಕೊಂತ ಹತ್ತು ಹೋಗ್ತಾ ಇಲ್ಲ, ಯಾಕೆಂದ್ರೆ ಇಲ್ಲಿಂದ ಬಸ್ಸಲ್ಲಿ ಹೋಗ್ಬೇಕು, ಅದಕ್ಕೋಸ್ಕರ ಇಲ್ಲೇ ಇಳ್ಕೊಂತ ಇದೀವಿ. ಇಲ್ಲೆಲ್ಲ ಗಾಡಿ ಪಾರ್ಕ್ ಮಾಡಿದ್ದಾದ್ಮೇಲೆ ಇಲ್ಲಿ ಗವರ್ನಮೆಂಟ್ ಬಸ್ಗಳು ಸಿಗುತ್ತೆ.
ಅಲ್ಲೇ ಬಂದ್ರು.
ಇಲ್ಲಿ ಹತ್ತಿ ಹೋಗೋದು ಬೆಟ್ಟಕ್ಕೆ, ಯಾವುದೇ ಪ್ರೈವೇಟ್ ವೆಹಿಕಲ್ಗಳನ್ನು ಬಿಡೋದಿಲ್ಲ.
Road cross.
ಇವ್ರಿಲ್ಲ, ಇಲ್ಲ ಇಲ್ಲ, ಮುಂಚೆನೆ ಬಂದು ನಿಂತಿದ್ದವ್ರು ಇವರು.
ಬೆಟ್ಟದ ಮೇಲೆ ಹತ್ತಿ ಬಂದ್ವಿ. ಅಂದರೆ ಬರಬೇಕಾದ್ರೆ ಬೆಟ್ಟ ಮಾತ್ರ ಹಸಿರು ತುಂಬಿ ಚೆನ್ನಾಗಿ ಕಾಣಿಸ್ತಿತ್ತು. ಇನ್ನು ಬಸ್ಗಳು ನಿಂತಿರೋದು ನೋಡಿ ಎಷ್ಟು ರಶ್ ಇದೆ ಅಂತ. ಇದರಲ್ಲೇ ನಮ್ಗೆ ಇಲ್ಲೇ ಅರ್ಥ ಆಗ್ಬಿಡ್ತು. ನಾವು ಸಂಡೇ ಪ್ಲ್ಯಾನೇ ಮಾಡಿರಲಿಲ್ಲ, ವೆಡ್ನೆಸ್ಡೇ ಹೋಗೋಣ, ಲಾಸ್ಟ್ ವೆಡ್ನೆಸ್ಡೇ ಅನ್ನೋ ಪ್ಲ್ಯಾನ್ ಇದ್ದಿದ್ದು. ಬಟ್ ಆದರೆ ಏಕಾದಶಿ ಹಬ್ಬ ಬಂತಲ್ವ, ಭವ್ಯ ಮನೆ ಸೌಮ್ಯ ಮನೆ ಎಲ್ಲ ಅವರು ಎಡೆನ ಇಡ್ತಾಯಿದ್ರು. ಹಾಗಾಗಿ ಅವರಿಗೆ ಅವತ್ತು ಬರೋದಕ್ಕಾಗೋದಿಲ್ಲ ಅಂತ ಹೇಳಿದರು. ಅದಕ್ಕೋಸ್ಕರ ಇವತ್ತು ಪ್ಲ್ಯಾನ್ ಮಾಡಿದ್ವಿ. ಅಲ್ಲಿ ಹೊರಗಡೆನೇ ಹೋಗ್ತಿದ್ದಂಗೆ ಇಲ್ಲೇ ನೋಡಿ ಫುಲ್ಲು ರಶ್ ಇತ್ತು. ಇನ್ನು ಹಾಗೆಯೇ ಜೋಡಿಕಾಯಿ ಇಟ್ಟು ಅಮ್ಮನವರಿಗೆ ಅಂತ ಹೇಳಿ ಕಮಲ ಹೂವು ಇಟ್ಟು ಪೂಜೆ ಮಾಡ್ತಾಯಿದ್ರು. ಇನ್ನು ಅಲ್ಲೇ ನಿಂತಿದ್ವಿ, ಹೂ ಬಗ್ಗೆ ಮಾತಾಡ್ತಿದ್ವಿ. ಪರ್ಪಲ್ ಕಲರ್ದು ಸ್ಫಟಿಕ ಅಂತ ಹೇಳಿ ನಾವು ಕರಿತೀವಿ, ನೀವೆಲ್ಲ ಏನಂತ ಕರಿತಿದ್ರಿ ಅಂತ ಕೇಳಿ ಆ ಅಂಕಲ್ನ ಕೇಳ್ತಾಯಿದ್ವಿ. ಇವಾಗ ಸೀಸನ್ ಇದೆ ಅಮ್ಮ, ಅದಕ್ಕೆ ಈ ಹೂವು ಇದೆ ಅಂತೇಳಿ ನಾವು ಚಿಕ್ಕದ್ರಲ್ಲಿ ಎರಡು ಬದನೆಕಾಯಿ ಜಡೆ ಹಾಕ್ಕೊಂಡು ಆ ಹೂವನ್ನ ಸುತ್ಕೊಂಡು ಹಾಕ್ಕೊಳ್ತಿದ್ವಿ. ಅದು ರೋಡ್ ಸೈಡಲ್ಲೆಲ್ಲ ಬೇಲಿ ಥರ ಬೆಳೀತಿದ್ವು, ಸಿಕ್ಕಾಪಟ್ಟೆ ಹೂವು ಸಿಗ್ತಿದ್ವು. ಬಟ್ ಇತ್ತೀಚೆಗೆ ನಾನು ಎಲ್ಲೂ ನೋಡೇ ಇಲ್ಲ, ಎಲ್ಲೋ ಅಪರೂಪಕ್ಕೆ ಈ ರೀತಿ ಕಾಣಿಸುತ್ತೆ. ಇನ್ನು ಅದಾದಮೇಲೆ ಎಲ್ಲರೂ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡ್ದೇ ಬಂದಿದ್ವಾ. ರೆಸ್ಟ್ ನೋಡ್ತಿದ್ದಂಗೆ ನಮ್ಗೆ ಎಲ್ರಿಗೂ ತಲೆ ಸುತ್ತಿತ್ತು. ಇನ್ನು ನಮ್ಮ ಮಕ್ಕಳು ಕೇಳಬೇಕಾ, ಮಮ್ಮಿ ಹೊಟ್ಟೆ ಹಸಿ, ಮಮ್ಮಿ ನನಗದು, ಮಮ್ಮಿ ಇದು ಅಂತ ಎಲ್ಲರೂ ಶುರು ಮಾಡಿಕೊಂಡ್ರು. ಸರಿ, ಒಂದಷ್ಟು ನಾವೂ ಹೊಟ್ಟೆ ಒಳಗಿರೋ ಹುಳಗಳನ್ನ ಬದುಕಿಸಿ ಪುಣ್ಯ ಕಟ್ಕೊಳ್ಳೋಣ ಫಸ್ಟು ಅಂತ ಹೇಳಿಬಿಟ್ಟು ಎಲ್ರಿಗೂ ಸ್ವಲ್ಪ ಚುರುಮುರಿ ಹಾಗೆ ಮಾವಿನಕಾಯಿ ಥರ ತಿಂದು ಹೋಗೋಣ ಅಂತ ಅಮ್ಮನವ್ರ ದರ್ಶನಕ್ಕೆ ಅಂತ ಹೋಗೋಣ ಅಂತ ಹೋದ್ವಿ. ಹೋದ್ರಂತೂ ಅಲ್ಲಿ ರಶ್ ಇದೆ ಅಪ್ಪ. ಅಮ್ಮನವರು ಗರ್ಭಗುಡಿ ನೋಡ್ತಿದ್ದಾಗೆ ಅಲ್ಲೇ ಖುಷಿ ಆಯಿತು, ಸಿಕ್ಕಾಪಟ್ಟೆ ಖುಷಿ ಆಗ್ಬಿಡ್ತು. ಬಟ್ ಆ ರಶ್ ನೋಡಿಬಿಟ್ಟು ಫುಲ್ ಅಲ್ಲೇ ಸುಸ್ತಾಗ್ಬಿಟ್ವಿ ನಾವು. ಅಂದರೆ ಮುಂಚೆ ಹೇಳಿದರು ಇವರು 9 ಗಂಟೆ ಒಳಗೆ ಹೋದರೆ ನಿಮಗೆ ಎಂಟ್ರಿ, ಡೈರೆಕ್ಟ್ ಎಂಟ್ರಿ ಕೊಡಿಸ್ತೀನಿ ಅಂತ ರಮ್ಯಾ ಹಸ್ಬೆಂಡ್ ಅವರೆಲ್ಲ ಹೇಳಿದರು. ಬಟ್ ಆದರೆ ನಾವು ಹೊರಡೋದೇ 10 ಗಂಟೆ ಆಗೋಯ್ತು. ಅವಾಗ ಫೋನ್ ಮಾಡಿ ಕೇಳಿದ್ರೆ ಚಾನ್ಸೇ ಇಲ್ಲ ನಿಮಗೆ <laughs> ಕೊಡ್ಸೋದಕ್ಕೆ ಅಂತ ಹೇಳಿದ್ರು. ಇನ್ನು ಎಲ್ಲರೂ ಹೊರಗಡೆನೇ ದರ್ಶನ ಮಾಡ್ಕೊಂಡ್ವಿ. ಗಾಳಿ ನೋಡಿದ್ರೆ ನಮ್ಮನ್ನೇ ತೂರ್ಕೊಂಡು ಎತ್ಕೊಂಡು ಹೋಗೋ ಥರ ಇರ್ತಿತ್ತು. ಆಷಾಢದಲ್ಲಿ ಗಾಳಿ ಅಂತಾರಲ್ಲ, ಅದು ಇಲ್ಲಿ ಬಂದಾಗ ಚೆನ್ನಾಗಿ ಫೀಲ್ ಅನಿಸ್ತಾಯಿತ್ತು. ಗಾಳಿ ಬೀಸಿ ಎಲ್ಲರೂ ಹಾಗೆ ಫುಲ್ಲು ಗಾಳಿಯೋ ಗಾಳಿಯೋ ಅಂತ ಹಾಡು ಹೇಳ್ಬೋದಿತ್ತು, ಅಷ್ಟು ಚೆನ್ನಾಗಿ ಗಾಳಿ ಬರ್ತಾಯಿತ್ತು. ಏನು ಅದು ಹೇಳ್ದಾಗೆ ದರ್ಶನ ಮಾಡೋದಕ್ಕೆ ಹೋಗೋದಕ್ಕೆ ಪ್ಲ್ಯಾನ್ ಇತ್ತು. ಕಷ್ಟ ಆದರೂ ಪರವಾಗಿಲ್ಲ, ಬರೋದು ಬಂದಿದ್ದೀವಿ ಹೋಗ್ಬಿಡೋಣ ಅಂದ್ಕೊಂಡ್ವ ನಾವು. ಅದು ಎರಡು ಥರ ಟಿಕೆಟ್ ಇತ್ತು, 50 ರೂಪಾಯಿ ಟಿಕೆಟ್ ಒಂದಿತ್ತು, 300 ರೂಪಾಯಿ ಟಿಕೆಟ್ ಒಂದಿತ್ತು. ಆ ಟಿಕೆಟ್ ತೊಗೊಂಡ್ಮೇಲೂ ಕೂಡ 300 ರೂಪಾಯಿ ಟಿಕೆಟಲ್ಲಿ 2 ಅವರ್ ಕಾಯಬೇಕು, 50 ರೂಪಾಯಿ ಟಿಕೆಟಲ್ಲಿ 4 ಅವರ್ ಕಾಯಬೇಕಂತೆ. ಮಕ್ಕಳಿದ್ದವರೆಲ್ಲ ಅಷ್ಟು ಅವರ್ ಎತ್ಕೊಂಡು ಮಕ್ಕಳನ್ನ ನಿಂತ್ಕೊಂಡು ದರ್ಶನ ಮಾಡೋದಕ್ಕಾಗೋದಿಲ್ಲ, ಇನ್ನೊಂದು ದಿನ ಬೇಕಾದ್ರೆ ಬರೋಣ ಅಂತ ಹೇಳಿ ಅವರು ಸ್ಟಾರ್ಟ್ ಮಾಡಿಕೊಂಡ್ರು. ಸರಿ ನಿಮ್ಮ ಇಷ್ಟ, ಇನ್ನೇನು ಮಾಡೋದಕ್ಕಾಗೋದಿಲ್ಲ, ನಾವು ಅಷ್ಟು ದೂರದಿಂದ ಬಂದಿದ್ದೀವಿ, ಕಷ್ಟ ಆದರೂ ಪರವಾಗಿಲ್ಲ ನಿಂತ್ಬಿಡೋಣ ಅಂದ್ಕೊಂಡ್ರು. ಅವ್ರು ಒಪ್ಪಲಿಲ್ಲ. ಸರಿ ಬಿಡಿ, ಇನ್ನೊಂದು ಟೈಮ್ ಫ್ರೀ ಇದ್ದಾಗ ಬರೋಣ ಅಂಥೇಳಿ ಬೆಟ್ಟಕ್ಕೆ ಬಂದ್ವಲ್ಲ, ಅಮ್ಮನವ್ರದ್ದು ಗರ್ಭಗುಡಿ ನೋಡಿದಾಗ್ಲೇ ಒಂಥರ ಸಮಾಧಾನ ಅನಿಸ್ತು, ಖುಷಿ ಆಗ್ತಿತ್ತು ಒಳಗೋಗಿ ನೋಡಿದರೆ. ಬಟ್ ಆದರೆ ಇಲ್ಲಿ ಸಮಾಧಾನನಾದರೂ ಆಯಿತು, ಹೋಗೋಣ ಇನ್ನೇನು ಅಂತ ಹೇಳಿಬಿಟ್ಟು ಈ ಅಂಕಲ್ಗೆ ಟಾಟಾ ಬಾಯ್ ಬಾಯ್ ಮಾಡಿಬಿಟ್ಟು ಮಹಿಷಾಸುರ ಅಂಕಲ್ಗೆ ಬಂದ್ವಿ. ಇನ್ನು ಇದು ನಮ್ಮ ಮೈಸೂರಿನ ಅರಮನೆ ರಸ್ತೆ, ಅದು ನೋಡೋಕೆ ಇನ್ನೂ ಚಂದ. ಇಲ್ಲಿ ಪಾರಿವಾಳಗಳೆಲ್ಲ ಕೂತಿದ್ವು, ಅದೇ ಸೆಕೆಂಡ್ಗೆ ಎಲ್ಲ ಹಾರಿದ್ವಿ. ಎಷ್ಟು ಚೆನ್ನಾಗಿತ್ತು ಗೊತ್ತಾ ವ್ಯೂ ನೋಡೋದಕ್ಕೆ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಮೈಸೂರಲ್ಲಿ ಚಾಮುಂಡಿ ಅಮ್ಮನವ್ರು ಒಂಥರ ಫೀಲಿಂಗ್ ಆದರೆ ಮೈಸೂರನ್ನ ಸುತ್ತಾಡೋದು ಒಂಥರ ಇನ್ನೊಂದು ಫೀಲಿಂಗ್ ಇರುತ್ತೆ, ತುಂಬ ಖುಷಿ ಕೊಡುತ್ತೆ. ಮೈಸೂರಿನವ್ರು ಯಾರ್ಯಾರೆಲ್ಲ ಇದ್ದೀರಾ ಅವರು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಹಾಗೆಯೇ ಊಟಕ್ಕೆ ಹೋಗಬೇಕಾಗಿತ್ತು, ಅದಕ್ಕೋಸ್ಕರ ಎಲ್ಲರೂ ಬಂದ್ವಿ. ಹೊಟ್ಟೆನಲ್ಲಿ ಕಾವು ಕಾವು ಸೌಂಡ್ ಕೇಳಿಸ್ತಿತ್ತು, ಬೆಳಗ್ಗೆ ತಿಂಡಿ ತಿಂದಿಲ್ಲ, ಮಧ್ಯಾಹ್ನ ಆಲ್ರೆಡಿ 1 ಗಂಟೆ ಆಗಿದೆ, ಕರೆಕ್ಟು ಊಟ ಟೈಮಿಗೆ ಬಂದಿದ್ದೀವಿ. ನೈಟ್ ನಿದ್ರೆಗೆಟ್ಟಿದ್ದು, ಬೆಳಗ್ಗೆ ಬೇಗ ಎದ್ದಿದ್ದು, ಎಲ್ಲದರಿಂದ ಸೇರಿಸಿ ಹೊಟ್ಟೆ ಮಾತ್ರ ಏನು ನಮಗೆ ಗೊತ್ತಾಗ್ತಿತ್ತು ಸೌಂಡು ಅನ್ನೋ ಥರ ಇತ್ತು. ಇನ್ನು ಇಲ್ಲಿ ಪಾರ್ಕ್ ಲೈನ್ ಅಂತ ಹೇಳಿ ಹೋಟೆಲು ಚೆನ್ನಾಗಿದೆ ಅಂತ ಹೇಳಿದರು. ಅಂದರೆ ಮುಂಚೆ ಸೌಮ್ಯ ಬಂದಿದ್ರಂತೆ, ಚೆನ್ನಾಗಿರುತ್ತೆ ಟೇಸ್ಟು ಆ್ಯಂಬಿಯನ್ಸ್ ಎಲ್ಲ, ಹೋಗೋಣ ಅಂತ ಹೇಳಿದ್ರು. ಹಾಗಾಗಿ ಬಂದ್ವಿ. ಇನ್ನು ಇಲ್ಲಿ ಒಂದಷ್ಟು ಏನೇನೋ ಇಟ್ಟಿದ್ರು, ಇದ್ರ ಬಗ್ಗೆ ಎಲ್ಲ ಏನು ಅಂತ ಡೀಟೈಲಾಗಿ ನೋಡೋಷ್ಟು ಆಗ್ತಾಯಿರಲಿಲ್ಲ, ಹೊಟ್ಟೆ ಹಶ್ವಿಗೆ ಹೋಗೋಣ ಅನಿಸ್ತು. ಇನ್ನು ಇಲ್ಲಿ ಫ್ರೇಮ್ ಥರ ಮಾಡಿದರು, ಚೆನ್ನಾಗಿತ್ತು. ಹಾಗಾಗಿ ಎಲ್ಲರೂ ನಿಂತು ಫೋಟೋ ತಗೊಂಡು ಬಿಡೋಣ, ತಿಂದು ಬಂದಮೇಲೆ ನಮ್ಮ ನಾವೇ ನೋಡ್ಕೊಳ್ಳೋ ಥರ ಇರೋದಿಲ್ಲ, ಆ ರೇಂಜ್ಗೆ ಹೊಟ್ಟೆ ಹಸಿತೈತೆ, ನಾವು ಆ ರೇಂಜ್ಗೆ ತಿನ್ಬೋದು ಅನ್ನೋ ಪ್ಲ್ಯಾನಲ್ಲಿ ಫಸ್ಟಿಗೆ ಫೋಟೋಗೆಲ್ಲ ನಿಂತ್ಕೊಂಡು ಬಿಡೋಣ ಅಂಥೇಳಿ ನಿಂತ್ಕೊಂಡು ಫೋಟೋ ತೆಗೆಸ್ಕೊತಾ ಇದ್ವಿ. ಇನ್ನು ಒಬ್ಬರಾದ್ಮೇಲೆ ಒಬ್ಬರು, ಅದು ಈ ಹೆಣ್ಮಕ್ಳು ರೆಡಿಯಾದಾಗ ಕೇಳಬೇಕಾ, ಅದಕ್ಕೋಸ್ಕರ ಎಲ್ಲರೂ ನಿಂತು ಫೋಟೋ ತೆಕ್ಕೊಳ್ಳೋಣ ಅಂತ ತಗೊಳ್ತಾಯಿದ್ವಿ. ಇನ್ನೊಂದಿಬ್ಬರು ಹೋಗ್ಬಿಟ್ಟಿದ್ರು ಮೇಲೆ ಹತ್ತಿ, ನಾವುಗಳು ಒಂದಷ್ಟು ಜನ ಇದ್ದವರು, ಅಯ್ಯೋ ಹೋಗವ್ರೆ ನಾವು ಹೋಗೋಣ ಅಂದ್ಬಿಟ್ಟು ಫೋಟೋ ತೆಗೊಳ್ಳೋಣ ಅಂತ ತಗೊಂಡ್ವಿ. ಇನ್ನು ಈ ಎರಡು ಜೋಡಿಗಳು ಹೆಂಗೆ ಗೊತ್ತಾ, ಹೊರ್ಗೆಲ್ಲಾದರೂ ಬಂದರೆ ಸಿಂಗಲ್ ಫೋಟೋ ಇರಲ್ಲ ಇವರಿಬ್ರದ್ದು, ಇವರಿಬ್ಬರೇ ಜೊತೆಯಾಗಿರ್ತಾರೆ. ಇನ್ನು ಹಾಗೆಯೇ ಇವರಿಬ್ರದ್ದು ಒಂದಷ್ಟು ಫೋಟೋ, ನಂದು ಒಂದಷ್ಟು ಸಿಂಗಲು, ಭವ್ಯ ಸೌಮ್ಯ ಎಲ್ಲರೂ ಕೂಡ ಸಿಂಗಲ್ ಫೋಟೋಸ್ ತಕ್ಕೊಂಡು ಇಲ್ಲಿ ಒಂದಷ್ಟು ಗೇಮ್ ಏನೇನೋ ಇದ್ವು. ಜೊತೆಗೆ ಮಿರರ್ ಇತ್ತು. ನಾನು ಈ ಮಿರರ್ ನೋಡಿದ್ದು ಧರ್ಮಸ್ಥಳದಲ್ಲಿ ನೋಡಿದ್ದೆ, ಅಲ್ಲಿ ಮ್ಯೂಸಿಯಂ ಇತ್ತಲ್ವ ಅಲ್ಲಿ ನೋಡಿದ್ದೆ. ಉದ್ದಕ್ಕೆ ಕಾಣಿಸೋದು, ಕುಳ್ಳಕ್ಕೆ ಕಾಣಿಸೋದು, ಹಾಗೆ ಡುಮ್ಮಕ್ಕೆ ಕಾಣಿಸೋದು, ಈ ರೀತಿದೆಲ್ಲ. ಅದನ್ನು ನೋಡ್ಕೊಂಡು ಹಾಗೇನೆ ಎಲ್ಲರೂ ನೋಡ್ಕೊತಾ ಇದ್ವಿ. ಇನ್ನೊಂದಷ್ಟು ಫೋಟೋ ತೆಕ್ಕೊಂಡು ಬಿಡೋಣ ಜೊತೆಗೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂತ್ಕೊಂಡು ತೆಕ್ಕೊಳ್ತಾ ಇದ್ವಿ. ಇನ್ನು ಅಲ್ಲಿ ಮಕ್ಳಿಗೆಲ್ಲ ಆಡೋದಕ್ಕೆ ಗೇಮ್ ಇತ್ತು. ಈ ಗೇಮೆಲ್ಲ ಆಡೋಷ್ಟು ಪೇಷನ್ಸ್ ನಮಗಂತೂ ಇರಲಿಲ್ಲ, ಮಕ್ಳಿಗೆ ಊಟ ಮಾಡೋ ಆಸೆ ಇರಲಿಲ್ಲ. ನಾವು ಆಮೇಲೆ ಬರ್ತೀವಿ ಮಮ್ಮಿ, ಆಮೇಲೆ ಬರ್ತೀವಿ, ನಾವು ಆಟ ಆಡ್ಕೊಂಡು ಬರ್ತೀವಿ ಅಂದರು. ಅಪ್ಪ ಫಸ್ಟು ತಿನ್ಬಿಡ್ರೋ ಹೊಟ್ಟೆಗೆ, ಆಮೇಲೆ ಏನಾದರೂ ಮಾಡ್ಕೊಳ್ಳಿ, ನಾವು ನಿಮ್ಮ ಬಂದು ಕರೆಯೋದೇ ಇಲ್ಲ ಅಂತ ಹೇಳ್ಬಿಟ್ಟು ಬನ್ನಿ ಅಂತ ಹಿಂಸೆ ಮಾಡಿ ಕರ್ಕೊಂಡೋದ್ವಿ. ಅಲ್ಲಿ ಪ್ಲೇಸ್ ಎಲ್ಲ ತುಂಬ ಚೆನ್ನಾಗಿತ್ತು, ನೀಟಾಗಿತ್ತು, ಕ್ಲೀನಾಗಿತ್ತು. ಹಾಗೆಯೇ ಅಲ್ಲಿ ಅಟ್ಮಾಸ್ಫಿಯರ್ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಚೆನ್ನಾಗಿದೆ ಅಂತ ಅನ್ನಿಸ್ತು. ಹೋದ್ವಿ ಎಲ್ರೂ ಕೂಡ. ಏನು ಹೊರಟು ನೋಡಿ, ಇದು ಡಿಫ್ರೆಂಟಾಗೈತೆ ಹೋಟೆಲ್ ಮಾತ್ರ. ಯಾರಾದರೂ ಮೈಸೂರು ಕಡೆ ಬಂದರೆ ಈ ಹೋಟೆಲಲ್ಲಿ ಟ್ರೈ ಮಾಡಿ ನೋಡಿ. ಟೇಸ್ಟಲ್ಲಿ ನಾನ್ ವೆಜ್ ಚೆನ್ನಾಗಿರುತ್ತೆ ಅಂತ ನಾವು ವೆಜ್ ತಿಂದ್ವಿ, ಅದು ಅಷ್ಟು ವೆಜ್ ಹೋಟ್ಲಿಗೆ ಓಕೆ ಅನಿಸ್ಲಿಲ್ಲ. ನಾನ್ ವೆಜ್ ಚೆನ್ನಾಗಿರುತ್ತಂತೆ, ಟ್ರೈ ಮಾಡಿ ನೋಡಿ. ನಾನ್ ವೆಜ್ ತಿಂದವ್ರಿಗೆ ಗೊತ್ತು, ಅವ್ರು ಚೆನ್ನಾಗಿದೆ ಅಂತ ಹೇಳಿದರು. ಬಟ್ ನಮಗೆ ವೆಜ್ ತಿಂದ್ವಿ ನಾವು ಇವತ್ತು, ಗುರುಪೌರ್ಣಿಮಾ ಆಗಿರೋದ್ರಿಂದ ವೆಜ್ ತಿಂದ್ವಿ ನಾವೆಲ್ಲ.
ಅಂದರೆ ನಾರ್ಮಲ್ ಹುಣ್ಣಿಮೆನಲ್ಲೂ ನಾವೇನು ತಿನ್ನಲ್ಲ, ಇದು ಸ್ಪೆಷಲ್ ಪೌರ್ಣಮಿ ಅಂತಲ್ಲ, ನಾರ್ಮಲ್ ಹುಣ್ಣಿಮೆ ದಿನಗಳಲ್ಲೂ ನಾನ್ ವೆಜ್ ನಾನು, ಭವ್ಯ ಹಾಗೆ ಸೌಮ್ಯನೂ ಕೂಡ ತಿಂತಾ ಇರಲಿಲ್ಲ. ಹಾಗಾಗಿ ನಾವು ಬೋತಿರೋ ಕಡೆ ಬಂದು ತಿನ್ನೋಣ ಅಂತೇಳಿ ಕೂತಿದ್ವಿ. ಇನ್ನು ಅದಾದಮೇಲೆ ನಾವು ವೆಜ್ ತೊಗೊಳ್ತಾ ಇದ್ವಿ. ಸೌಮ್ಯ ಅವರೆಲ್ಲ ಲಾಲಿಪಾಪ್ ತೊಗೊಂಡಿದ್ರು, ಅದಕ್ಕೋಸ್ಕರ ತೋರಿಸ್ಬಿಟ್ಟು ದಿವ್ಯಾ ಮಿಸ್ you ಅಂತ ಹೇಳ್ತಾಯಿದ್ರು. ನಾನು ಇಬ್ಬರು ಸೌಮ್ಯ ಕುಚುಕು ಕುಚುಕುಗಳು ನಾವೆಲ್ಲರೂ, ಅದಕ್ಕೋಸ್ಕರ ಮಿಸ್ ಮಾಡ್ಕೊತಾ ಇದ್ದೀನಿ ಅಂದರು. ಸರಿ ಆಯಿತು, ನೀವು ತಿನ್ನಿ, ನಾವು ಆರ್ಡ್ರ್ ಮಾಡ್ಕೊತೀವಿ ಅಂತ ಹೇಳಿಬಿಟ್ಟು ನನಗೆ, ಸೌಮ್ಯಾಗೆ, ಭವ್ಯಾಗೆ 3 ಜನಕ್ಕೂ ಪನ್ನೀರ್ ಟಿಕ್ಕಾ ಆರ್ಡರ್ ಮಾಡ್ಕೊಂಡಿದ್ವಿ ಫಸ್ಟಿಗೆ ಸ್ಟಾರ್ಟರ್ಸ್ ಅಂತ ಹೇಳಿ. ಇನ್ನು ಮಶ್ರೂಮ್ದು ಚಿಲ್ಲಿ ಆರ್ ಏನು ಅಂತ ಇದು ಗೊತ್ತಿಲ್ಲ, ನೇಮಿಲ್ಲ, ಮಶ್ರೂಮ್ದು ಮಾತ್ರ ಈ ರೆಸಿಪಿ. ಅದನ್ನು ಹಾಗೆಯೇ ವೆಜ್ ಬಿರಿಯಾನಿ ತೊಗೊಂಡಿದ್ವಿ, ಜೊತೆಗೆ ಮೊಸರನ್ನ. ಸೌಮ್ಯ ರೋಟಿ ಏನಾದರೂ ಆರ್ಡ್ರ್ ಮಾಡಲ್ಲ ಅಂದರು, ಬಟ್ ಆದರೆ ನಂಗೆ ಅನ್ನ ಬೇಕು ಸೌಮ್ಯ, ಹೊಟ್ಟೆ ಹಸ್ದಾಗ ನಂಗೆ ಹೊಟ್ಟೆ ತುಂಬ ಅನ್ನ ತಿನ್ನಬೇಕು ಅಂತ ಹೇಳಿ ರೈಸ್ ಐಟಮೇ ಬೇಕು ಅಂತ ಹೇಳಿ ಆರ್ಡರ್ ಮಾಡಿದ್ದೆ ನಾನು ಅದನ್ನು. ಇನ್ನು ಅದಾದಮೇಲೆ ಅವರು ಕೂಡ ಬಟರ್ ಪನ್ನೀರ್ ಮಸಾಲ, ಹಾಗೆ ರೋಟಿ ಕರಿ, ಬಿರಿಯಾನಿ, ಫ್ರೆಂಚ್ ಫ್ರೈಡು ಈ ಥರದ್ದೇನೇನೋ ಅವರು ಆರ್ಡರ್ ಮಾಡಿಕೊಂಡು ಊಟ ಮುಗಿಸಿದ್ರು. ನಾವು ಮುಗಿಸ್ಕೊಂಡು ಮತ್ತೆ TT ಕಡೆ ಬಂದ್ವಿ ಎಲ್ಲರೂ.
ಏನು ಊಟನೇ ಮಾಡಿಲ್ಲ ಅನ್ಸುತ್ತೆ.
ಬಿರಿಯಾನಿ ಏನೋ ತಗೋಬೇಕು, ವೆಜ್ ತಗೊಂಡು.
ರೈಲ್ವೆ ಸ್ಟೇಷನ್ ಕಡೆಯಿಂದ ಹೋಗಿ ಒಬ್ರನ್ನ ಡ್ರಾಪ್ ಮಾಡ್ತಾರೆ.
ಫೋನ್ ಕೊಡಕ್ಕಾಗಲ್ಲ.
ಹೌದಾ? ಜ್ಯೋತಿ ಅವ್ರು ಬಾಯ್ ಮಾಡಕ್ ಬರ್ತಾವ್ರೆ, ಅವ್ರ ಮನೆಯವ್ರು ಇಲ್ಲೇ ಬಂದವ್ರೆ, ಕಾರಣಾಂತರದಿಂದ ಹೊರಡ್ಬೇಕಿದೆ.
ನಾನು ರೈಲ್ವೆ ಸ್ಟೇಷನ್ ಹತ್ರನೇ ಡ್ರಾಪ್ ತೊಗೊಂಡೆ. ಅಂದರೆ ಟೈಮ್ ಆಲ್ರೆಡಿ 3 ಗಂಟೆ ಆಗಿತ್ತು. ಇನ್ನು ಮನೆಗೆ ಹೋಗಿ ಬರೋದ್ರೊಳಗೆ ಲೇಟ್ ಆಗುತ್ತೆ, ಈಗಲೇ ಹೊರಟ್ಬಿಡ್ತೀನಿ ಅಂಥೇಳಿ ಇನ್ನು ಬಂದ್ವಿ. ಟ್ರೈನು ಕೂಡ ಸಿಕ್ತು, 3:15ಗೆ ಎಕ್ಸ್ಪ್ರೆಸ್ಸೇ ಸಿಕ್ತು ನಮಗೆ. ಜಾಗನೂ ಕೂಡ ಪೂರ ವಿಶಾಲವಾಗಿತ್ತು. ಕೆಲವೊಮ್ಮೆ ಸಂಡೇಗಳಲ್ಲಿ ಬರೋದಕ್ಕೆ ಆಗೋದಿಲ್ಲ ಕಾಲಿಡೋದಕ್ಕೆ, ಬಟ್ ಆದರೆ ಫುಲ್ಲು ಖಾಲಿ ಇತ್ತು ನಮ್ಮ ಅದೃಷ್ಟಕ್ಕೆ. ಇನ್ನು ಸಾನುಕನು ಇಬ್ಬರು ಹೋಗಿ ಮೇಲ್ಗಡೆ ನಿದ್ರೆ ಮಾಡ್ತಾಯಿದ್ರು ಅವ್ರು ಮಲ್ಕೊಂಡು. ಇನ್ನು ಮಳೆನೂ ಕೂಡ ಶುರು ಆಗಿಬಿಟ್ಟಿತ್ತು ಫುಲ್ಲು. 2 ದಿವಸದಿಂದ ಪುಣ್ಯಕ್ಕೆ ಮಳೆ ಬಂದಿರಲಿಲ್ಲ. ನಿನ್ನೆ ಮೊನ್ನೆ 2 ದಿನವೂ ನಮಗೆ ಮಳೆ ಇಲ್ಲ. ನಾವು ಸುತ್ತಾಡೋದಕ್ಕೆ ಆ ದೇವರೇ ನಮ್ಗೆ ಟೈಮ್ ಮಾಡಿಕೊಟ್ರೇನೋ ಅಂತ ಅನಿಸ್ತಿತ್ತು. ಇನ್ನು ಹೊರಟ್ವಿ ಆರಾಮಾಗಿ 2 ಅವರಲ್ಲಿ ಬಂದು ಬೆಂಗಳೂರಲ್ಲಿ ಇಳ್ಕೊಂಡ್ವಿ. ಅದು ಮಂಡ್ಯ ಮತ್ತು ಕೆಂಗೇರಿ ಎರಡೇ ಸ್ಟಾಪ್ ಇದ್ದು ಬೇಗ ಬಂತು. ಏನು ಬರ್ತಿದ್ದಾಗೇ ಇಲ್ಲಿ ಸೀಬೆಕಾಯಿ ಮಾರ್ತಿರ್ತಾರೆ, ರೆಡ್ ಕಲರ್ ಹಣ್ಣು ಬರುತ್ತಲ್ಲ, ಅದು ಯಾವಾಗಲೂ ಆಲ್ಮೋಸ್ಟ್ ತುಂಬ ಸರಿ ಸಿಗ್ತಾ ಇರುತ್ತೆ, ಮಾರ್ತಾಯಿದ್ರು. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಸೀಬೆಕಾಯಿ ಅಂದರೆ, ಹಾಗಾಗಿ ಅದನ್ನು ಕೂಡ ತೊಗೊಂಡು ಹೊರಡೋಣ ಅಂತ ಹೇಳಿಬಿಟ್ಟು ತೊಗೊಳ್ತಾ ಇದ್ದೆ. ಸೌಮ್ಯನೂ ಕೂಡ ಬೆಂಗಳೂರಿಗೆ ಬರಬೇಕಿತ್ತು, ಬಟ್ ಆದರೆ ಅವರು ನಮ್ಮ ಜೊತೆ ಬರೋದಕ್ಕಾಗಲಿಲ್ಲ. ಅಂದರೆ ಅವ್ರ ಅಮ್ಮ ಮನೇಲಿ ಪೂಜೆ ಇತ್ತು, ಅಲ್ಲಿಗೆ ಹೋಗಬೇಕಾಗಿತ್ತು, ಅದಕ್ಕೋಸ್ಕರ ಅವರು ಅಲ್ಲಿಗೆ ಹೊರಟರು, ನಾವು ಮಾತ್ರ ಬಂದಿದ್ದು. ನೀನು ಆ ಸೀಬೆಕಾಯಿನ ತೊಗೊಳ್ಳೋಣ ಅಂತ ತಗೋತಾ ಇದ್ದೆ. ಸಾನು ಮಮ್ಮಿ ಪಿಚಿ ಪಿಚಿ ಇರೋದು ತಗೋಬೇಡ ಅಂತ ಹೇಳ್ತಾಯಿದ್ರು. ಆ ಸೀಬೆಕಾಯಿ ಮಾರೋರು ಅಂತಾಯಿದ್ರು, ಏನು ನನ್ನ ಮೊಮ್ಮಕ್ಳ ಥರನೇ ನಿನ್ನ ಮಗಳು ಅಂತವಳಲ್ಲವ ಅಂತ ಹೇಳ್ತಾಯಿದ್ರು. ಇನ್ನು ಸೀಬೆಕಾಯಿ ತಗೊಬಿಟ್ಟು ನಾನು ಮರ್ತೇ ಬಿಟ್ಟಿದ್ದೀನಿ ದುಡ್ಡು ಕೊಡೋದಕ್ಕೆ. ಒಂದಕ್ಕೆ 10 ರೂಪಾಯಿ ಅಂತೆ ಸೀಬೆಕಾಯಿ.
ದುಡ್ಡು ಕೊಡೋದೇ ಮರ್ತ್ಬಿಟ್ಟಿದ್ದೆ. ಅದಕ್ಕೆ ಮಮ್ಮಿ ದುಡ್ಡೇ ಕೊಟ್ಟಿಲ್ಲ ಅಂತ ಅಂದ್ಲು ಸಾನು. ಅಯ್ಯೋ ಮರ್ತೇ ಬಿಟ್ಟಿದ್ದೆ ಅಂತ ತೆಕ್ಕೊಟ್ಟೆ. ಅವಾಗ ಆಂಟಿ ಅಯ್ಯೋ ಏನಿಲ್ಲ ತಿನ್ಕೊಂಡು ಹೋಗವ ಅದಕ್ಕೇನು ಅಂತಿದ್ರು. ಕೆಲವೊಬ್ಬರು ಈ ರೀತಿ ಪ್ರೀತಿಯಿಂದ ಕೊಡ್ತಾರೆ, ಒಂದು ಹಣ್ಣು ಎಕ್ಸ್ಟ್ರಾನೂ ಕೂಡ ಕೊಟ್ಟರು. ಕೆಲವೊಬ್ರ ಹತ್ರ ಕೊಡೋದು ತಗೊಳ್ಳೋದಕ್ಕೆ ಬೇಜಾರಾಗುತ್ತೆ. ಇನ್ನು ಕೆಲವೊಬ್ಬರು ಅವ್ರು ಕೊಡೋದಕ್ಕೆ 10 ರೂಪಾಯಿ ಅದು ಹೆಚ್ಚಿಗೆ ಕೊಟ್ಟರು ಕೂಡ ಖುಷಿ ಅನಿಸುತ್ತೆ ಆ ರೀತಿ.
ಬಂದು ಇವಾಗ ರೆಸ್ಟ್ ಮಾಡ್ತಾ ಕೂತಿದ್ದೆ. ಅಂದರೆ ಬಂದಿದ್ದು ಟೈಮ್ 6 ಗಂಟೆ ಆಗಿತ್ತು. ಬಂದಿದ್ದಾದ್ಮೇಲೆ ಪೂಜೆ ಮಾಡಿ ಮುಗಿಸ್ದೆ. ಅಂದರೆ ಇವತ್ತು ಹುಣ್ಣಿಮೆ ಇತ್ತಲ್ವ, ಅದಕ್ಕೋಸ್ಕರ ಪೂಜೆ ಮಾಡಿ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಹೇಳಿ ಕೂತಿದ್ದೆ. ಬಟ್ ಆದರೆ ಸಂತು ಡ್ಯೂಟಿಯಿಂದ ಬರ್ತಾ ಇಲ್ಲಿ 4 ಜನ ಹೊಸ ಅತಿಥಿಗಳನ್ನ ಕರ್ಕೊಂಡು ಬಂದವ್ರೆ. ಇವ್ರನ್ನ ಅಂದರೆ ತುಂಬ ದಿನ ಆಗೋಗಿತ್ತು ಇವು ಮೀನುಗಳು ಸತ್ತು, ಹಾಗಾಗಿ ಇವತ್ತು ಸಂತು ತಂದಿದ್ದಾರೆ.
ಕ್ಯೂಟಿ ಪೈ.
ನನಗೆ ನೋಡಿದ್ರೆ ಸಾಕಾಗೈತೆ, ಟ್ಯಾಂಕ್ ಇಲ್ಲಿ ತೊಳೆದಿಟ್ಟಿದ್ದೀನಿ, ಗಲೀಜಾಗೈತೆ ಅದು ಸ್ವಲ್ಪ.
ಇದು ಕಚ್ಚುತ್ತೆ
ಮತ್ತೆ ಇವಾಗ ವಾಶ್ ಮಾಡಿ ನೀರನ್ನ ತುಂಬಿಸ್ಬೇಕು. ಇದು ಏನಂದ್ರೆ ಇನ್ನೊಂದು ಇವಾಗಲೇ ತರದ್ ಬೇಡ ಅನ್ಕೊಂಡಿದ್ದೆ ನಾನು.
ಮಮ್ಮಿ,
ಹ್ಞೂ ಆಯ್ತು ಕಚ್ಚಿಸ್ಕೊ,
ಕ್ಯೂಟಾಗೆ ನಾನು ಕಚ್ಚಿಸ್.
ಅದೇ ಫಿಶ್ ಸ್ಪಾ ಮಾಡಿಸ್ಕೊಬಿಡು. ಸಂತುಗೆ ಇವಾಗಲೇ ಬೇಡ ಕಣ್ರಿ, ಹಬ್ಬದ ಟೈಮಲ್ಲಿ ತಂದ್ಕೊಡಿ, ಹಬ್ಬದ ಟೈಮಲ್ಲಿ ತಂದ್ಕೊಡಿ ಅಂತಿದೆ. ಅಂದ್ರೆ ಇವಾಗ ಕ್ಲೀನ್ ಮಾಡಿದ್ರೆ ಮತ್ತೆ ಏನಾದ್ರು ಗಲೀಜಾಗ್ಬಿಟ್ರೆ ಮತ್ತೆ ಹಬ್ಬದಲ್ಲಿ ಕ್ಲೀನ್ ಮಾಡೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಹಬ್ಬ ಹತ್ರ ಆದಾಗ ತಂದ್ರೆ ಒಂದೇ ಸರಿ ಎಲ್ಲ ಕೆಲಸನೂ ಮುಗಿಸ್ಬೋದು ಅನ್ಕೊಂಡೆ. ಬಟ್ ಆದ್ರೆ ಸಂತು ಇವಾಗ ತಂದಿದ್ದಾರೆ. ಇವಾಗ ಇದನ್ನ ವಾಶ್ ಮಾಡಿ ಅದನ್ನು ಕೂಡ ಬಿಡ್ತೀನಿ. ನಮ್ಮ ಕನುಷಿಗೆ ಒಳ್ಳೆ ಅದನ್ನ ತಂದಾಗಿಂದ ಫಿಶ್ ಸ್ಪಾ ಮಾಡಿಸ್ಕೋಬೇಕು ಅನ್ಸ್ಬಿಟ್ಟೈತೆ ಅವಳಿಗೆ. ಅಂದ್ರೆ ಫಿಶ್ ಅಂಗಡಿಗೆ ಹೋದಾಗೆಲ್ಲ ಕೈ ಕೊಟ್ಬಿಟ್ಟು ತಿನ್ಸೋದು ಅದಕ್ಕೆ ಎಲ್ಲ ಮಾಡ್ತಾ ಇದ್ಲು. ಈಗ್ಲೂ ಹಂಗೆ ತಿಂತವೆ ಅಂತ ಆಡ್ತಾವಳೆ. ಅವು ಹಂಗೆ ಆಡ್ತಾರಂಗೆ ಇದಾವೆ.
ಎಲ್ಲಿ ಎಲ್ಲಿ ಬರ್ತೈತೆ ಕೈ ಹತ್ರನೇ.
ನೋಡೋಣ. ಕಲರ್ ಕಲರ್ ಫಿಶ್ ತಂದವ್ರೆ. ಈ ಗೋಲ್ಡ್ ಫಿಶ್ ಅಂತೂ ನನಗೆ ಇಷ್ಟ ಆಗಲ್ಲ, ಯಾಕೆಂದ್ರೆ ಅದು ಜಾಸ್ತಿ ಈ ಹೂ ಮಾಡ್ಬಿಟ್ಟು ಗಲೀಜು ಮಾಡಕ್ ಬಿಡುತ್ತೆ, ಹಾಗೆ ಬೇಗ ಸತ್ತೋಗ್ಬಿಡುತ್ತೆ.
ಕಣ ಬೇಗ ಸತ್ತೋಗುತ್ತೆ.
ಲೈಫ್ ಟೈಮ್ ಇರಬೇಕು, ಲೈಫ್ ಟೈಮ್ ಆಗಲ್ಲ, ಚಾನ್ಸ್ ಇಲ್ಲ. ಅದು ಸ್ವಲ್ಪ ಲಾಂಗ್ ಉಳ್ಕೊಳ್ಬೇಕು, ಆ ಥರದ ಫಿಶ್ ಬೇಕು ಅಂತ ತರ್ತೀನಿ. ಬಟ್ ಆದರೆ ಉಳ್ಕೊಳ್ಳೋದಿಲ್ಲ. ನೋಡೋಣ ಇವು ಎಷ್ಟು ದಿನ ಬರ್ತವೆ ಅಂತೇಳಿ. ಪಿಂಕು, ಆರೆಂಜ್ ಮತ್ತು ಇದು ಏನು ಕಲರ್ ನಂಗೆ ಗೊತ್ತಿಲ್ಲ, ಹೈಲೈಟಿಂಗ್ ಕಲರ್ ನಿಯಾನ ಈ ಕಲರ್ ಇದಿಷ್ಟು ತಂದವ್ರೆ.
ನಿಯಾನ್ ನಿಯಾನ್. ಇದು ಲೈಟ್ ಆಫ್ ಮಾಡಿದಾಗ ಕಲರ್ ಕಾಣಿಸುತ್ತೆ. ಇದು ತೋರಿಸಿ.
ಹೌದಾ? ಆಫ್ ಮಾಡು. ಇಲ್ಲ, ಏನು ಕಲರ್ ಕಾಣಿಸ್ತಾ ಇಲ್ಲ,
ಕಾಣಿಸ್ಬೇಕಾಗಿತ್ತು, ಕಾಣಿಸ್ಬೇಕಾಗಿತ್ತು ಆ್ಯಕ್ಚುಲಿ.
ಏನು ಕಾಣಿಸ್ತಾ ಇಲ್ಲ. ಆಫ್ ಮಾಡತ್ತ, ಆನ್ ಮಾಡು.
ಆನ್ ಮಾಡು.
ಇವಾಗ ಇದನ್ನ ಕ್ಲೀನ್ ಮಾಡಿಬಿಟ್ಟು, ಹಾಕ್ತೀನಿ. ಇವಾಗ ಬಿಡಿಸೋಣ, ಕ್ಲೀನ್ ಮಾಡು.
ಚೋಟು ಮೋಟು ನಾನು ಕಚ್ಚಿ. ಎಲ್ಲರೂ ಒಟ್ಟಿಗೆ Oh, they have a cute little white.
ನನಗೆ ಅಡುಗೆ ಮಾಡೋಕ್ಕಾಗಲ್ಲ ಅಂದಿದ್ದಕ್ಕೆ ಸಂತನೇ ಅಡುಗೆ ಮಾಡ್ತಾವ್ರೆ. ಸ್ಮೆಲ್ ಮಾತ್ರ ಗಮ್ ಅಂತ ಬರ್ತೈತೆ. ಸಂತು, ಏನದು?
ಯಾವುದೋ ಒಂದು ಸಾಂಬಾರು ಮಾಡಿದ್ದೀನಿ ಬಿಡಿ.
ಯಾವುದೋ ಒಂದು ಸಾಂಬಾರಂತೆ.
ಸರಿ, ಅಲ್ಲಿ ನಿನ್ನ ಅನ್ನ ಹಾಕು, ನಾವು ಬೇರೆ ಏನೋ ಮಾಡ್ಕೋಬೇಕಿತ್ತು.
ಏನು ಮಾಡ್ಕೋತೀರಾ?
ಏನೋ ಆಮೇಲೆ ನಾನು ಹೇಳ್ತೀನಿ, ನೀನು ತಿನ್ನು.
ಇಲ್ಲಿ ಅದು ಡೋನಟ್ತು ಫಿಲ್ಲಿಂಗು. ಅವತ್ತು ಎಲ್ಲದನ್ನು ಮಾಡ್ಕೊಂಡು ಹೋಗೋಣ ಅಂತ ಮಾಡಿದ್ದು, ಇನ್ನೂ ಇಷ್ಟು ಹಿಟ್ಟು ಮಿಕ್ಕಿದೆ, ಮಾಡೋದಕ್ಕೆ ಆಗಲಿಲ್ಲ.
ಹಾಕೋ, ಅನ್ನ ಹಾಕ್ಬೇಕು.
ಟೈಮ್ ಇದ್ದಿದ್ರೆ ಅವತ್ತು ಮಾಡ್ಕೊಂಡು ಹೋಗ್ತಿದ್ದೆ. ಏನು ಮಾಡ್ಕೋತೀರಾ ನಿಮಗೆ? ಏನೋ
ಸ್ಮೆಲ್ ಮಾತ್ರ ಸಖತ್ತಾಗಿ ಬರ್ತೈತೆ. ಏನು ಮಾಡೋರು ಟೇಸ್ಟ್ ನೋಡಿ ಹೇಳ್ತೀನಿ. ನನಗೆ ಸಾಕಾಗಿತ್ತು ನಿದ್ರೆ ಇಲ್ದೇ ಓಡಾಡಿ ಅಲ್ಲೆಲ್ಲ, ಅದಕ್ಕೋಸ್ಕರ ಮಾಡೋಕ್ಕಾಗಲ್ಲ ಅಂದೆ. ಹೊರಗಡೆ ತಂದು ಕೊಡ್ತೀರಾ ಅಂದೆ, ಬಿಡ್ತಾರಲ್ಲ ಅಂದ್ಬಿಟ್ಟು ನಾನೇ ಮಾಡ್ತೀನಿ ನಾನೇ ಮಾಡ್ತೀನಿ ಅಂತ ಸಂತು ಅವರ ನಳಪಾಕವನ್ನು ಇಳಿಸಿರುವರು. ಈಗ ನಳಪಾಕ ಹೇಗಿದೆ ಅಂತ ನಾನು ನೋಡುವೆ. ಏನು ಮಾಡ್ಕೊಳಕ್ಕೆ ನಿಮಗೆ? ಓ, ಅವರು ಮೊಟ್ಟೆ ಹಾಕೊಳ್ಳೋದಕ್ಕೆ. ನಾನಿವತ್ತು ಉಣ್ಮೆ ತಿನ್ನೋದಿಲ್ಲ, ನಾನ್ ವೆಜ್ ಅಲ್ಲ, ಮೊಟ್ಟೆನೂ ನನಗೆ ಅದೇನೋ ತಿನ್ನೋಕ್ಕಾಗಲ್ಲ, ನಾನ್ ವೆಜ್
ಸಕ.
ಸಾಕಾ?
ಥರನೇ. ಒಂದು ಸಾಕು ಹಾಕಿ,
ಆಮೇಲೆ ಮತ್ತೆ ಸಾಂಬಾರು ಸಿಗಲ್ಲ.
ಒಂದು ಬೌಲ್ಗೆ ಹಾಕಿಟ್ಬಿಡಿ ನನಗೆ ಸಾಂಬಾರು ಹಂಗಾದ್ರೆ.
ಇಲ್ಲ, ನಮಗೆ ಸಾಲ.
ಮತ್ತೆ ಯಾವ ಅಡುಗೆ ಮಾಡಿದ್ರಿ? ನಾನು ಹಿಂಗೆ ಅಡುಗೆ ಮಾಡ್ತೀನಾ? ಮತ್ತೆ ಸಾಕಾಗಲ್ವಂತೆ ಇವ್ರಿಗೆ. ಸ್ವಲ್ಪ ಇನ್ನು ಸ್ವಲ್ಪ ನಂಗೆ ಜಾಸ್ತಿ ಸಾಂಬಾರು ಇರಬೇಕು. ಯಾವ ರೇಂಜ್ಗೆ ಅಡುಗೆ ಮಾಡ್ತಾವ್ರೆ ಅಂದರೆ,
ಇದು ಸಾನದು ಇದೆ, ನಂದು ಇದು ಅಪ್ಪಂದು.
ಓ ಸಾನದು ನಂದು.
ಇದು ಸಾನದು, ಇದು ಅಪ್ಪಂದು, ಇದಂದು
ಹಾಂ, ಅದೇನು ಅದರಲ್ಲಿ ಏನಾದರೂ ಕೋಳಿ ಐತೈತಾ? ಇಲ್ಲ, ಅದು ವೈಟದು ಇದು ಇದಾಯ್ತರ ಅದು.
ಏನು ಮೊಟ್ಟೆ.
ನೀನು ಅಡುಗೆ ಮಾಡ್ತಾಯಿದ್ಯಾ? ಕಿಚನ್ ಅವು ಥರ ನೋಡೋಕ್ಕಾಯ್ತಾ ಇಲ್ಲ ಆಗಲೇ. ಈ ಪುಣ್ಯಕ್ಕೆ ಈ ಕಡೆ ಸ್ವಲ್ಪ ಪರವಾಗಿಲ್ಲ, ಇಲ್ಲಂತೂ ಪಾತ್ರೆ ಅದೆಲ್ಲ ಬಿದ್ದೈತು, ಒಂದಷ್ಟು ತೊಳಿಬೇಕು ಇಲ್ಲಿ.
ನಾನು ಒಂದ್ಸತಿ ಇದು ನಂದು.
ಏಯ್ ಏನೇನೋ ಮಾಡಬೇಡ, ಇದಕ್ಕೋಸ್ಕರ ನನಗೆ ಬೇಗ ಊಟ ಹಾಕ್ಕೊಟ್ಟಿರೋದು ನಮ್ಮ ಮನೆಯಲ್ಲಿ. ತಿನ್ಕೋ ತಿನ್ಕೋ ನೀನು ಊಟ ಅಂತ. ನಾನು ನಾನ್ ವೆಜ್ ತಿನ್ನಲ್ಲ ಇವತ್ತು ಹುಣ್ಮೆ ಅಂತ ಹೇಳ್ಬಿಟ್ಟು ಅಪ್ಪ ಮಕ್ಳಿಗೆ ನಾನ್ ವೆಜ್ ಮಾಡ್ಕೊತವ್ರೆ, ನನಗೆ ವೆಜ್ಜು.
ಅದೇನು ನಾನ್ ವೆಜ್ ಅಲ್ಲ.
ಹೆಂಗೈತೆ?
ಚೆನ್ನಾಗೈತೆ,
ಅಣ್ಣನ ಕೈ ಗುಣ ಇರುತ್ತೆ.
ಆದರೆ ಇನ್ನೊಂದು ಹುಳಿ ಇರಬೇಕಾಗಿತ್ತು
ಹಾಂ, ಟೊಮೊಟೊ ಹಣ್ಣು ರೇಟ್ ಜಾಸ್ತಿ ಅಂದ್ರೆ ಕಡಿಮೆ ಹಾಕಿದ್ದೀನಿ.
ಅದಕ್ಕೆ. ಬಟ್ ಚೆನ್ನಾಗೈತೆ ಟೇಸ್ಟು. ಸಂತು ಟೊಮೆಟೊ ಸಾರು ಚೆನ್ನಾಗಿ ಮಾಡ್ತಾರೆ.
ನನ್ನ ಕೈ.
ಹೆಂಗೋ ಪುಣ್ಯಕ್ಕೆ ನಂಗೆ ಆಯ್ತಾ ಇರಲಿಲ್ಲ.
ಜ್ವರ
ಚೆನ್ನಾಗಿ ಅಲ್ಲಿ ನಿದ್ರೆಗೆ ಇಟ್ಕೊಂಡು ಇವತ್ತೆಲ್ಲ ಸುತ್ಕೊ ಬಂದಿದೀವಿ.
ಮುಂಚೆ ಜ್ವರ ಇರೋ ಟೈಮಲ್ಲೆಲ್ಲ ಅಪ್ಪನೇ ಮಾಡ್ಕೊಡ್ತಾ ಇದ್ದಲ್ಲ.
ಅಯ್ಯೋ
ನಮ್ಮಪ್ಪ ಏನು ತೊಳ್ದಿಲ್ಲ, ಟೊಮೆಟೊನ ತೊಳ್ದಿಲ್ಲ, ಕರಿಬೇವು ತೊಳ್ದಿಲ್ಲ,
ಟೊಮೊಟೊ ತೊಳಿಲ್ಲ
ಟೊಮೆಟೊ ತೊಳ್ದಿದ್ದೀವಿ. ನಾನು
ಮತ್ತೆ
ನಿಮ್ದು ಯಾಕೆ ಏನಾಗ್ಬಿಡೋದು?
ಎದುರು ಬೆಚ್ಚೋಗಿದೆ
ನಾನು ನಿಮಗೆ ಹೇಳೇ ಇರಲಿಲ್ಲ ಅಂದರೆ ತೊಳ್ದೇ ಇಲ್ಲ.
ನಂಗೆ, ತೊಳಿದೇನೆ ತಿನ್ನೋದಾಗಲ್ಲ.
ನಿಂಗೆ ಹೆಂಗೆ ಗೊತ್ತಿತ್ತದು?
ಇವಾಗ ಹೆಂಗೋ ಮಾಡ್ಕೊಟ್ಟಿದ್ದಾಗೈತೆ, ಮಾಡೋ ಕಷ್ಟ ತಪ್ಪೈತೆ. ಹೊಟ್ಟೆ ತುಂಬ ತಿನ್ಬಿಟ್ಟು ಕಣ್ ತುಂಬ ನಿದ್ರೆ ಮಾಡಿಬಿಟ್ಟು ನಾಳೆ ಪೂಜೆ ಬಗ್ಗೆ ಚಿಂತೆ ಮಾಡ್ತೀನಿ. ಹೋದ್ವಿ, ಚೆನ್ನಾಗಿತ್ತಲ್ಲೇನೋ, ಬಟ್ ಮಾತಾಡ್ಕೊಂಡು ನಿದ್ರೆಗೆಟ್ಟು ಇವತ್ತೆಲ್ಲ ಸುತ್ತಾಡಿ ಬಂದಿದ್ದು ಸಾಕಾಗಿದೆ ಅಷ್ಟೇ. ಇನ್ನು ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಮೊದಲು ಆಲೆ ಹಾಗೆ ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಿರ್ತೀರಾ ಪ್ಲೀಸ್ ಬಂದ್ಬಿಟ್ಟು ಹೇಳ್ಬಿಡು ಇಲ್ಲಿ.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿ ಕಾಣಿಸೋ ಈ ಮತ್ತೆ ಎಲ್ಲ ಪಕ್ಕದಿಂದ.
ಎಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋನ ಇಲ್ಲಿವರೆಗೂ ನೋಡೋದಕ್ಕಾಗಿ thank you so much.
Thank you so much. News ರಿಪೋರ್ಟರ್ನ ಮಾಡಬೇಕು, ಚೆನ್ನಾಗಿರ್ತಾಳೆ ನಮ್ಮ ಕನುಷಿ.
ಯಾರಿಗೆ?